ಈಗ ಸಾಮಾನ್ಯವಾಗಿ ನಾವು ಈ ಗ್ಯಾಸ್ಟ್ರೈಟಿಸ್ ಅದೊಂದು ಸಾಮಾನ್ಯ ಹೆಸರೇ ಆಗಿದೆ ಈಗ ನಮ್ಗೆ ಯಾವುದಕ್ಕೂ ಕೂಡ. ಸ್ವಲ್ಪ ತೊಂದರೆ ಆದರೆ ಅದು ಗ್ಯಾಸ್ಟ್ರೈಟ್ ಆಗಿರ್ಬೋದು ಅಂತ, ಅಥವಾ ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಇದು ಈ ಹೃದಯಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನೋವಿದೆಯಾ, ತೊಂದರೆ ಇದೆಯಾ ಅಂತ. ಆ್ಯಕ್ಚುಲಿ ಗ್ಯಾಸ್ಟ್ರೈಟಿಸ್ ಅಂದರೆ ಏನು?
ನೋಡಿ, ಈ ಗ್ಯಾಸ್ಟ್ರೈಟಿಸ್ ಅಥವಾ ಕೆಲವರು gastric ಅಂತ ಹೇಳ್ತಾರೆ, ಇದು ಒಂದು ಆ್ಯಕ್ಚುಲಿ ಸೈಂಟಿಫಿಕ್ medical ಟರ್ಮ್.
ಹ್ಞೂ ಹಾಂ ಹಾಂ
ಅದು ಜನರು ಹೇಗಾದರೆ ಈಗ ಅದನ್ನು ಮಾಮೂಲಿ ಅವರ ರೂಢಿಯಲ್ಲಿ ಅದನ್ನು ಉಪಯೋಗಿಸ್ತಾ ಇದ್ದಾರೆ ಸಾಮಾನ್ಯವಾಗಿ.
ಸಾಮಾನ್ಯವಾಗಿ ಹೌದು ಹೌದು.
ಸೊ ಅವರೇ ಡಿಸೈಡ್ ಮಾಡ್ಕೋತಾರೆ ಇದು gastric ಅಂತೇಳಿ.
ಹಾಂ
ಸೊ gastric ಅಂದರೆ ನಾವು ಈಗ medical ಟರ್ಮಿನಾಲಜಿಯಲ್ಲಿ ಹೇಳೋದಾದರೆ ಹೊಟ್ಟೆಯಿಂದ ಬರುವ ತೊಂದರೆ, ಹೊಟ್ಟೆ ಅಂದರೆ ಜಠರದಿಂದ ಬರುವ ತೊಂದರೆಗಳಿಗೆ gastric, ಅಲ್ಲಿಂದ ಬಂದರೆ gastric ಅಂತ ಹೇಳುವಂಥದ್ದು.
ಹಾಂ ಹಾಂ ಹಾಂ
ಸೊ ಅದರಲ್ಲಿ ತುಂಬ ಕಾರಣಗಳಿರ್ತವೆ.
ಹಾಂ ಹಾಂ
ಕೆಲವು ಸಲ ಅಲ್ಸರ್ ಇರ್ಬೋದು, ಅಥವಾ ಕೆಲವು ಸಲ ನಾವು ಹೇಳುವಂಥದ್ದು ಕ್ಯಾನ್ಸರ್ಗಳಿರ್ಬೋದು. ಸೊ ಇಂಥದ್ದೆಲ್ಲ ತುಂಬ ಕಾರಣಗಳಿರ್ತವೆ.
ಹಾಂ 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 ಹಾಂ
ಸೊ ಫಸ್ಟ್ ಏನಂದರೆ, ನಾನು ಈಗ ನಾರ್ಮಲಾಗಿ patient ಗಳು ಬಂದರೆ, ಯಾಕಂದರೆ ನೀವು ಹೇಳಿದಾಗೆ gastric ಅದು ಭಾರಿ ಕಾಮನ್ ಆಗಿ ಯೂಸ್ ಆಗೋ ಟರ್ಮ್ಗಳು. ಸೊ patient ಅದನ್ನು gastric ಅಂತ ಯಾಕೆ ಹೇಳ್ತಾರೆ ಅಂತ ಕೇಳುವಂಥದ್ದು ಮುಖ್ಯ.
ಹ್ಞೂ
ಸೊ ಫಸ್ಟ್ ನಾನು patient ಗೆ ಬಂದ ಕೂಡಲೇ ಹೆಚ್ಚಿನವ್ರು ಬಂದಾಗ ಹೇಳೋದು ಹೀಗೆ, ನಮಗೆ gastric ಸರ್ ಅಂತ.
ಹ್ಞೂ
ಸೊ ನಾನು gastric ಅಂದರೆ ನಿಮ್ಗೆ ಏನಾಗ್ತದೆ ಅಂತ ಕೇಳ್ತೇನೆ first.
ಹ್ಞೂ
So normal patient response ಒಂಥರ ಕನ್ಫ್ಯೂಸ್ಡ್ ಇರ್ತಾರೆ, doctor ಗೆ gastric ಅಂದರೆ ಏನಂತ ಗೊತ್ತಿಲ್ವಾ ಅಂತೇಳಿ ಆ ಥರ.
ಹಾಂ, ಓಕೆ ಓಕೆ.
ಸೊ ಬಟ್ ಅದು ಯಾಕಂದರೆ ಇಂಪಾರ್ಟೆಂಟ್ ಅಂದರೆ, ಯಾಕಂದರೆ ಸೊ ಬೇರೆ ಬೇರೆ ಸಿಂಪ್ಟಮ್ಸನ್ನು ನೀವು ಹೇಳಿದ ಕೆಲವು ಸಲ ಹೃದಯದ ಇದು ಎಂತ heartattack ಇಂದ ಬಂದಿರೋ ನೋವನ್ನು ಕೂಡ gastric ಅಂತ ಹೇಳುವವರು ಇದ್ದಾರೆ. ಅಂದರೆ because ಅವರ ತಲೆಯಲ್ಲಿ ಅದು gastric ಅಂತ. ಸೊ ಕೆಲವರು ಬೇದಿ ಸಂಬಂಧ ಕಾಯಿಲೆಗಳಿದ್ದರೂ ಕೂಡ gastric ಹೇಳುವವರಿದ್ದಾರೆ. ಸೊ ಒಂದೊಂದು patient ಗೆ gastric ಅಂದರೆ ಅವರ ಸೈಡಿಂದ ಅದ್ರ ಬೇರೆ ಬೇರೆ
ಹೌದು ಹೌದು. ಇಲ್ಲಿ ಎರಡು ವಿಷಯ ಇದೆ doctor. ಏನಂತ ಹೇಳಿದರೆ, ಒಂದು ನಮ್ಮನ್ನು ನಾವೇ ಸರಿಪಡಿಸಲಿಕ್ಕೋಸ್ಕರ, ಅಂದರೆ ನಮ್ಮನ್ನು ನಾವು ಸಮಜಾಯಿಸಿಕೊಳ್ಳಿಕ್ಕೋಸ್ಕರ ಅದು ಹೃದಯ ನೋವಿದ್ದರೆ ಅದು gastric ಅಂತ ಹೇಳುವಂಥದ್ದು. ಮತ್ತೊಂದು, ಈ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ಇದ್ದವರು ಇದು ಏನೋ ಹೃದಯಕ್ಕೆ ಸಂಬಂಧಪಟ್ಟಂತೆಯೇ ರೋಗ ಆಗಿರಬೇಕು ಅಂತ ತಿಳ್ಕೊಳ್ಳೋದು.
ಹೌದು. ಸೊ ಅಲ್ಲ, ನೀವು ಹೇಳಿದಾಗೆ that is very common.
ಹೀಗೆ ಎರಡು.
ಏನಂದರೆ ಕೆಲವು ಸಲ heart ಪ್ರಾಬ್ಲಮ್ ಇದ್ದವರು ಕೂಡ ಅದನ್ನು gastric ಅಂತೇಳಿ ನೆಗ್ಲಿಜೆಂಟ್ ಮಾಡೋರಿದ್ದಾರೆ.
ಹೌದು
ಕೆಲವರು ಏನು ಇಲ್ಲದವರು ಕೂಡ ಇದು heart ತೊಂದರೆ ಅಂತೇಳಿ ಇರುವವರಿದ್ದಾರೆ.
ಹೌದು ಹೇಳುವರು.
ಅದು ಈ ಹಾರ್ಟಿದು ಕಾಯಿಲೆ gastric ಅಂತ ಜನರು ಮಿಸ್ಡಯಾಗ್ನೋಸ್ ಮಾಡಿದ್ದು ಸರ್ವೇ ಸಾಮಾನ್ಯ. ಇದು patient ಗಳಲ್ಲ, ಎಷ್ಟೋ ವೈದ್ಯರು ಅವರಿಗೆ ಖುದ್ದಾಗಿ ಆದಾಗ ಕೂಡ ಈ heartattack ಆದಾಗೆಲ್ಲ ಕೆಲವರೆಲ್ಲ ಅದನ್ನು gastric ಅಂತ ಹೇಳಿ gastric ಮಾತ್ರೆಗಳನ್ನೆಲ್ಲ ತಗೊಂಡು ಜೀವವನ್ನು ಕಳ್ಕೊಂಡ doctor ಗಳೇ ಇದ್ದಾರೆ.
ಹಾಂ ಹಾಂ, ಅವರಿಗೂ. ಹಾಂ ಹಾಂ
ಸೊ ಇದು patient ಗಳದ್ದು ಮಿಸ್ಟೇಕ್ ಅಂತ ಹೇಳಿಲ್ಲ.
ಹಾಂ ಹಾಂ, ಖಂಡಿತ.
ಸೊ ಅದು ಸ್ವಲ್ಪ ಡಿಫಿಕಲ್ಟ್, ಅಂದರೆ it's a difficult decision. ಏನಾಗ್ತದೆ ಅಂದರೆ ಕೆಲವು ಸಲ ಹೃದಯದ ನೋವುಗಳು ಕೂಡ ಹೊಟ್ಟೆ, I mean heart ಅಟ್ಯಾಕಿಂದಾಗ ನೋವುಗಳು ಹೊಟ್ಟೆಯಲ್ಲಿ ಬರುವಂಥ ಸಾಧ್ಯತೆಗಳು ಇದ್ದಾವೆ, ಮೇಲೊಟ್ಟೆಯಲ್ಲಿ ಬರುವಂಥದ್ದು.
ಹಾಂ
So it is common. So but ಅದರಲ್ಲಿ ಕೆಲವು ಸಿಂಪ್ಟಮ್ಸ್ಗಳು ಡಿಫ್ರೆಂಟ್ ಇರ್ತದೆ. ಅಂದರೆ ಈ ಹಾರ್ಟಿಂದ ಬಂದ ನೋವುಗಳಾದರೆ ಅದು ನಡೆಯುವಾಗ ಜಾಸ್ತಿ ಆಗುವಂಥದ್ದು, stress ಸಿಂದ ಜಾಸ್ತಿ ಆಗುವಂಥದ್ದು ಅಂಥದ್ದೆಲ್ಲ ಇರ್ತದೆ.
ಹಾಂ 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 ಹಾಂ
ಮತ್ತು ಕೈಗೆ ಬರುವ ಸಾಧ್ಯತೆಗಳು ಅದೆಲ್ಲ ಇರ್ತವೆ.
ಓಕೆ.
ವೇರ್ಆ್ಯಸ್ ಈ ಗ್ಯಾಸ್ಟ್ರಿಕ್ಕಿಂದ ಆದರೆ ಅದು ನಡೆಯುವಾಗೆಲ್ಲ ಜಾಸ್ತಿ ಆಗೋದಿಲ್ಲ.
ಹಾಂ
ಸೊ ಅದು ಇರ್ತದೆ. So that is one of the symptoms. ಮತ್ತು ಕೆಲವು ಸಲ ಈ ನಮ್ಮದು ಹೊಟ್ಟೆಯಿಂದ ನೀವು ಹೇಳಿದಾಗೆ ಈ gastric ತೊಂದರೆಗಳು, ನಾವು GERD ಅಂತ ಹೇಳ್ತೇವೆ, ಎದೆ ಉರಿ, ಅಂದರೆ ಹೊಟ್ಟೆದ ಆ್ಯಸಿಡ್ಗಳು ಮೇಲೆ ಹೋಗಿ ಈ ಅನ್ನನಾಳದು ಉರಿ ಊತವಾದಾಗ ಆವಾಗ ಕೂಡ ಎದೆ ನೋವು ಬರ್ತದೆ.
ಹ್ಞೂ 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 ಹಾಂ
ಕೆಲವರು ಆ ಎದೆ ನೋವನ್ನು ಕೂಡ heart ಕಾಯಿಲೆದು ಎದೆ ನೋವು ಅಂತ ಹೇಳ್ಕೊಳ್ಳೋದಿದೆ.
ಓಕೆ ಓಕೆ ಓಕೆ
ಈ ಎದೆ ನೋವು ನಾರ್ಮಲಿ ಉರಿ ಊತ ಥರ ಉರಿ ಉರಿ ಇರ್ತದೆ.
ಹಾಂ ಹಾಂ
ಮತ್ತು ಇದು ಹುಳಿದ್ದು ಖಾರದ್ದು food ತಗೊಂಡ್ರೆ ಜಾಸ್ತಿ ಆಗೋದು, ಎಣ್ಣೆದು food ತಗೊಂಡ್ರೆ ತೇಗು ಬಂದಾಗ ಆಗೋದು, ಅಥವಾ ಬಗ್ಗಿ ಕೆಲಸ ಮಾಡಿದರೆ ಜಾಸ್ತಿ ಆಗೋದು, ಮಲಗಿದ್ರೆ ಜಾಸ್ತಿ ಆಗೋದು, ಇದೆಲ್ಲ ಈ gastric ನಾವು ಎದೆ ಉರಿ ಗ್ಯಾಸ್ಟ್ರಿಕ್ಕಿಂದ ಬರುವ ಎದೆ ಉರಿಯ ಲಕ್ಷಣಗಳು.
ಹಾಂ ಹೌದು, ಒಂದು ರೀತಿಯ ತೇಗು ಬಂದಾಗೆ ಆಗುತ್ತೆ. ಹಾಂ ಹ್ಞೂ ಹ್ಞೂ ಲಕ್ಷಣಗಳು. ಹಾಂ ಹಾಂ
ಸೊ ಇದು ನಾವು ಹೇಳುವಂಥದ್ದು. ಬಟ್ ಕೆಲವು ಸಲ ನಮಗೂ ಕೂಡ ಭಾರಿ ಡಿಫಿಕಲ್ಟು ಇದು.
ಖಂಡಿತ ಹೌದು,
ಸೊ ಇದು heart ಇದೆಯೋ ಅಥವಾ ಇದೆ ಅಂತ ನಾವು ಖಾಲಿ ಇದು ಮಾಡಿ ಕೆಲವು ಸಲ ಟೆಸ್ಟ್ ಪರೀಕ್ಷೆ ಮಾಡಿಯೇ ಹೇಳಬೇಕಾಗ್ತದೆ ಕೆಲವು ಸಲ.
ಬಂದು ಪರೀಕ್ಷೆ ಮಾಡಿಯೇ ಗೊತ್ತಾಗೋದು, ಗೊತ್ತಾಗುತ್ತೆ. ಹ್ಞೂ ಖಂಡಿತ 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 ಅರ್ಥ ಆಗುತ್ತೆ ನಮಗೆ.
ಸೊ ಫೋನಲ್ಲಿ ಅಥವಾ ಇದರಲ್ಲಿ ಹೇಳುವ ಕೆಲವು ಸಲ ಭಾರಿ ಕಷ್ಟ ಆಗ್ತದೆ.
ಈಗ ನೀವು ಜಠರದಿಂದ ಬರುವಂಥ ತೊಂದರೆ ಅಂತ ಹೇಳಿದ್ರಿ, ಹೇಗೆ ಈ ಜಠರದಿಂದ ಈ ತೊಂದರೆಗಳು ಬರಲಿಕ್ಕೆ ಸಾಧ್ಯ?
ನೋಡಿ, ಈ ಜಠರದ್ದು ಈ ಸ್ಟಮಕ್ಕಿನ ತೊಂದರೆಗಳಂದರೆ ಕೆಲವು ಸಲ ಈ ಅಲ್ಸರ್ ಅಂತ ಆಗ್ತದೆ. ಸೊ ಹೊಟ್ಟೆ ಒಳಗೆ ಹುಣ್ಣು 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 ಹೇಳುವಂಥದ್ದು.
ಹಾಂ, ಒಂಥರ ಹುಣ್ಣಾದ. ಹ್ಞೂ
ಸೊ ಈ ಹುಣ್ಣಿಗೆ ಅನೇಕ ಕಾರಣಗಳಿರ್ತವೆ.
ಹ್ಞೂ ಹ್ಞೂ
ಒಂದು ಈ ಸ್ಮೋಕಿಂಗ್, ಅಥವಾ ಕೆಲವರಿಗೆ ಈ pain ಕಿಲ್ಲರ್ medical ಶಾಪಿಂದ ಹೋಗಿ pain ಕಿಲ್ಲರ್ ತಗೊಂಡು ಅವರಷ್ಟಿಗೆ ಏನೋ ಗಂಟು ನೋವು ಬಂತು ಅದು ಇದು ಅಂತೇಳಿ ನಾರ್ಮಲ್ ರೆಗ್ಯುಲರ್ ಆಗಿ ಸಿಗುವ pain ಕಿಲ್ಲರ್ಗಳನ್ನು ತಿಂದು ಅದರಿಂದ ಆಗ್ತದೆ.
ಹ್ಞೂ ಹ್ಞೂ ಹಾಂ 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 ಓಕೆ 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 ಹ್ಞೂ ಹ್ಞೂ
ಅಥವಾ ಕೆಲವರಿಗೆ H pylori infection ಅಂತ ಹೇಳ್ತೇವೆ, ಅದರಿಂದ ಆಗುವ ಸಾಧ್ಯತೆಗಳಿರ್ತವೆ.
ಹಾಂ ಹಾಂ ಓಕೆ ಹಾಂ ಹಾಂ
ಸೊ ಇದು ಅಲ್ಸರ್ದು ಮಾತಾಡಿದರೆ. ಇನ್ನೊಂದು ಅಲ್ಸರ್ ಬಿಟ್ಟು ಕೆಲವು ಸಲ ಈ ಗೆಡ್ಡೆ ಕ್ಯಾನ್ಸರ್ಗಳು ಇಂಥದ್ದೆಲ್ಲಾದರೂ ಕೂಡ gastric ಥರನೇ ತೊಂದರೆಗಳು, ನೋವು ಇರ್ತದೆ, ಹೊಟ್ಟೆ ನೋವು ಇರ್ತದೆ, ಹೊಟ್ಟೆ ಊತ ಬರುವುದು ಇಂಥದ್ದೆಲ್ಲ ಇರ್ತವೆ. ಬಟ್ ಅದರಲ್ಲಿ ಕೆಲವೊಂದು ಫ್ಯಾಕ್ಟರ್ಸ್ಗಳು ಜಾಸ್ತಿ ಇದೆ. ಅಂದರೆ ತೂಕ ಕಡಿಮೆ ಆಗುವುದು, ಅಥವಾ ಹಿಮೋಗ್ಲೋಬಿನ್ ಕಡಿಮೆ ಆಗುವುದು, ಈ ಥರ ಎಲ್ಲ ಇದ್ದರೆ ಅದು ಕ್ಯಾನ್ಸರ್ ಅಂತ ಹೇಳ್ಬೋದು, gastric ಕ್ಯಾನ್ಸರೆಲ್ಲ.
ಹಾಂ ಹಾಂ ಓಕೆ ಓಕೆ ಓಕೆ
ಕೆಲವು ಸಲ ಕೆಲವರಿಗೆ ಏನೂ ಇರುವುದಿಲ್ಲ, ನಾವು ಫಂಕ್ಷನಲ್ ಡಿಸ್ಪೆಪ್ಸಿ ಅಂತ ಹೇಳ್ತೇವೆ. ಸೊ ಅದು ಒಂದು ಎಂತ ಕರಳಿದು ಎಂತ ಜಠರಕ್ಕೆ ಬರುವ ನರಗಳದ್ದು ಒಂದು ವ್ಯತ್ಯಾಸ, ಮತ್ತು ಕಿರಿಕಿರಿ, ಇದು ಜಠರದ ಕಿರಿಕಿರಿಯಿಂದಾಗಿ ಬರುವಂಥ ವಿಷಯಗಳು.
ಹಾಂ ಹಾಂ
ಸೊ ಅಲ್ಲಿ ಎಂಡೋಸ್ಕೋಪಿ ನಾವು ಮಾಡಿ ನೋಡಿದರೆ ಅಥವಾ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಎಲ್ಲ ಮಾಡಿ ನೋಡಿದರೆ ಏನೂ ಇರುವುದಿಲ್ಲ ಕಾಯಿಲೆಗಳು.
ಓಹೋ
ಹೌದು, ಅದು ಫಂಕ್ಷನಲ್ ಡಿಸ್ಪೆಪ್ಸಿ ಅಂತ ಹೇಳ್ತೇವೆ. ಸೊ ಅದಕ್ಕೆ ಟ್ರೀಟ್ಮೆಂಟೇ ಬೇರೆ.
ಹಾಂ ಹಾಂ ಓ, ನೀವು ಸ್ಕ್ಯಾನ್ ಮಾಡಿದರೂ ಗೊತ್ತಾಗೋದಿಲ್ಲ.
ಸ್ಕ್ಯಾನ್ ಮಾಡಿದರೆ ಗೊತ್ತಾಗೋದಿಲ್ಲ, ಎಂಡೋಸ್ಕೋಪಿ ಮಾಡಿದರೂ ಗೊತ್ತಾಗೋದಿಲ್ಲ, ಎಲ್ಲ ನಾರ್ಮಲ್ ಇರ್ತದೆ.
ಹಾಂ ಹಾಂ
ಅದು ಫಂಕ್ಷನಲ್ ಡಿಸ್ಪೆಪ್ಸಿ ಅಂತ ಹೇಳ್ತೇವೆ. ಅದು ಬೇಸಿಕಲಿ ನಾವು ಗಟ್ ನರ್ವ್ ಆಕ್ಸಿಸ್ ಅಂತ ಹೇಳ್ತೇವೆ.
ಹಾಂ ಹಾಂ ಹಾಂ
ಸೊ ನರದ್ದು ಹೊಟ್ಟೆದ್ದು ನರ ಮತ್ತು ಅದು ಕರಳಿಂದ ಬರುವ ನರ ಮತ್ತು ತಲೆಗಿರುವ ಕನೆಕ್ಷನ್. ಸೊ ಈ ಸ್ಟ್ರೆಸ್ಸಿಂದಾಗಿ ಇಂಥದ್ರಿಂದಾಗೆಲ್ಲ ವ್ಯತ್ಯಾಸ ಬಂದಾಗ ಈ ಚೇಂಜಸ್ ಬರ್ತದೆ.
ಹಾಂ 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 ಹ್ಞೂ ಹ್ಞೂ
ಸೊ stress ಇದ್ದವರಿಗೆ ಅಥವಾ ಈ ಆ್ಯಕ್ಸಿಸ್ ಅಂತ ಹೇಳ್ತಾರೆ, ಸ್ವಲ್ಪ ಸೆನ್ಸಿಟಿವ್ ಇರ್ತದೆ ಅವರಿಗೆ.
ಹ್ಞೂ ಓಕೆ.
ಸೊ ಏನೇ ಸ್ವಲ್ಪ food ಉರಿ ಖಾರ ಜಾಸ್ತಿ ಆದರೆ, ಹುಳಿ ಜಾಸ್ತಿ ಆದರೆ ಕೂಡ ಅವ್ರಿಗೆ.
ಓ, ನಾನು ಅದನ್ನು ಬರಬೇಕು ಅಂತಿದ್ದೇನೆ.
ಹಾಂ
ಯಾಕಂತ ಹೇಳಿದರೆ ನಮ್ಮ ಆಹಾರ ಪದ್ಧತಿಯಿಂದ ಏನಾದರೂ ಇದು ಆಗುವಂಥ.
ಹೌದು ನೋಡಿ, ಕೆಲವು ಆಹಾರಗಳು ಎಸ್ಪೆಷಲಿ ಎಣ್ಣೆ ಐಟಮ್ಗಳು, ಹುಳಿ, ಖಾರ ಮತ್ತು ಎಕ್ಸ್ಟ್ರೀಮ್ ಆಗಿ ನಾನ್ ವೆಜ್ ತಿನ್ನುವಂಥದ್ದು, ಈ ಎಸ್ಪೆಷಲಿ ರೆಡ್ ಮೀಟ್, ಅದು ಅಷ್ಟು ಒಳ್ಳೆಯ ವಿಷಯ ಅಲ್ಲ ರೆಡ್ ಮೀಟ್.
ಹಾಂ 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 ಹಾಂ
ಈ ಫಿಶ್ ಎಲ್ಲ ಓಕೆ, ಫಿಶ್ ಚಿಕನ್ ಎಲ್ಲ okay, but especially red meat ಆದಷ್ಟು ಕಡಿಮೆ ತಿಂದರೆ ಒಳ್ಳೆಯದು ಎಲ್ಲ ವಿಷಯದಲ್ಲಿ.
ಕಡಿಮೆ ಹ್ಞೂ
ಖಾಲಿ ಕರಳಿದ್ದು ಅಥವಾ ಜಠರದ ಇದಲ್ಲ, ಲಿವರಿಗಾಗಲಿ ಅಥವಾ ಹಾರ್ಟಿದಕ್ಕಾಗಲಿ ಯಾವುದಕ್ಕಾದರೂ ಈ ರೆಡ್ ಮೀಟ್ಗಳು ಆದಷ್ಟು ಅವಾಯ್ಡ್ ಮಾಡೋದು ಉತ್ತಮ.
ಎಲ್ಲದಕ್ಕೂ ಅದು ತೊಂದರೆನೇ ಕೊಡುವಂಥದ್ದು. ಹ್ಞೂ ಹ್ಞೂ ಹ್ಞೂ
ಸೊ ಮತ್ತು ಸ್ವಲ್ಪ ನಮ್ಮ ಫುಡ್ಡಲ್ಲಿ ಇದು ಹಸಿರು ತರಕಾರಿಗಳು ಮತ್ತು ಫ್ರೂಟ್ಸ್, ಈ ನಾರಿನ ಅಂಶವುಳ್ಳ ಆಹಾರಗಳು, ಅದನ್ನು ಜಾಸ್ತಿ ಇಟ್ಕೋಬೇಕು.
ಹಾಂ ಅದು ನಾನು ಮತ್ತೆ ಬರ್ತೇನೆ ಡಾಕ್ಟ್ರೆ. ಇದೀಗ ಹೊಟ್ಟೆ ಉರಿ ಅಂತ ಹೇಳ್ತೇವೆ ನಾವು, ಅದೇ ನೀವು ಹಾಗೆ ಹೇಳಿದರೆ ಒಂದು ರೀತಿಯಂಥ ಹೊಟ್ಟೆ ಉರಿ. ಈ ಹೊಟ್ಟೆ ಉರಿ ಬಂದದ್ದು ಖಂಡಿತವಾಗಿಯೂ ಅದು ಗ್ಯಾಸ್ಟ್ರೈಟಿಸ್ ಅಥವಾ ಅದಕ್ಕೂ?
ಅಲ್ಲ, ಗ್ಯಾಸ್ಟ್ರೈಟಿಸ್ ಅಂತ ಇರುವ ಅವಶ್ಯಕತೆ ಇಲ್ಲ. ಹೊಟ್ಟೆ ಉರಿ ಬಂದರೆ ಒಂದು ನಾನು ಆಗ ಹೇಳಿದಾಗೆ heartattack ಇಂದ ಬಂದ ನೋವುಗಳು ಕೂಡ ಹೊಟ್ಟೆಗೆ ಬಂದು ನಮಗೆ ಈ ಎಸ್ಪೆಷಲಿ ಮೇಲೆ ಬರ್ನಿಂಗ್ ಸೆನ್ಸೇಷನ್ ಉರಿ ಬಂದಾಗ ಆಗುವುದು ಸಿವಿಯರ್ pain ಥರ ಬರ್ತದೆ.
ಹಾಂ ಹಾಂ, ಅಲ್ಲ, ಒಂಥರ ಬರ್ನಿಂಗ್ ಸೆನ್ಸೇಷನ್ ಬರ್ತದಲ್ಲ.
ಸೊ ಅದನ್ನು gastric ಅಂತಲೂ ಹೇಳ್ತಾರೆ ಪೀಪಲ್ ಬಿಲೀವ್.
ಹಾಂ,
ಮತ್ತು ಗ್ಯಾಸ್ಟ್ರಿಕ್ಕಿಂದ ಬರುವಂಥದ್ದು ನಾನು ಹೇಳಿದಾಗೆ ಅಲ್ಸರ್ ಆಗಲಿ ಅಥವಾ ಫಂಕ್ಷನಲ್ ಡಿಸ್ಪೆಪ್ಸಿಯಾ ಹುಣ್ಣು.
ಹ್ಞೂ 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 ಹ್ಞೂ
ಮತ್ತು ಕೆಲವು ಸಲ ಈ ಹೊಟ್ಟೆ ನೋವುಗಳಿಗೆ ಬೇರೆ ಕಾರಣಗಳಿರ್ತವೆ. ಅದು ನಮ್ಮ ಹೊಟ್ಟೆಯ ಹೊರಗೆ, ಸ್ಟಮಕ್ಕಿಂದ ಹೊರಗಿರುವಂಥದ್ದು. ಸೊ ಫಾರ್ ಎಕ್ಸಾಂಪಲ್ ಈಗ ಗಾಲ್ ಬ್ಲ್ಯಾಡರಲ್ಲಿ ಕಲ್ಲಿರುವಂಥದ್ದು, ಅಥವಾ ಪಿತ್ತನಾಳದಲ್ಲಿ, ಪಿತ್ತಕೋಶದಲ್ಲಿ ಕಲ್ಲು, ಪಿತ್ತನಾಳದಲ್ಲಿ ಕಲ್ಲು ಬರುವಂಥದ್ದು, ಅದು ಕೂಡ ಹೊಟ್ಟೆ ನೋವಿಗೆ ಕಾರಣ ಇರ್ಬೋದು.
ಹಾಂ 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 ಹಾಂ, ಓ, ಅದು ಕೂಡ ತೊಂದರೆ.
ಕೆಲವು ಸಲ ಈ ಪ್ಯಾಂಕ್ರಿಯಾಸ್ ಅಂತ ಹೇಳ್ತೇವೆ, ಮೇದೋಜೀರಕ ಗ್ರಂಥಿ ಅಂತೇವೆ. ಸೊ ಅದರಲ್ಲಿರುವ ತೊಂದರೆಗಳಿಂದ ಕೂಡ ಹೊಟ್ಟೆ ನೋವು ಬರುವ ಸಾಧ್ಯತೆಗಳಿವೆ. ಸೊ ಹೇಗಾಗಿದೆ ಅಂದರೆ ಈಗ patient ಗಳು ನಾರ್ಮಲ್ ಆಗಿ ಬರುವಾಗ ಹೊಟ್ಟೆಯಲ್ಲಿ ಏನೇ ನೋವು ಬಂದರೆ, ತೊಂದರೆ ಬಂದರೆ ಅದನ್ನು gastric ಅಂತೇಳಿ ಸರ್ವಸಾಮಾನ್ಯ. ಬಟ್ gastric ಅಂದರೆ ಏನು ಅಂತೇಳಿ ಅದನ್ನು
ಹೌದು, ಅಂದರೆ ನೀವು ಸಾಮಾನ್ಯವಾಗಿ ಹೊಟ್ಟೆಯಲ್ಲಿ ಬೇರೆ ಬೇರೆ ರೀತಿಯಂಥ ತೊಂದರೆಗಳು ಬರುವ ಸಾಧ್ಯತೆ ಇದೆ ಅಂತ.
ತೊಂದರೆಗಳಿವೆ, ಸಾಧ್ಯತೆ ಇದೆ. ಈವನ್ ಕರುಳಿದ ತೊಂದರೆಗಳು ಬಂದರೆ ಸಹ ನೋವು ಬರುವುದು, ವಾಂತಿ ಬರುವುದು ಇಂಥದ್ದೆಲ್ಲ ಇರ್ತದೆ.
ಹ್ಞೂ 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 ಖಂಡಿತ ಖಂಡಿತ.
ಸೊ ಅದು ಕೂಡ ಈ gastric ಅಂತ ಹೇಳೋ. ಸೊ
ಸೊ ಜನರು ಯಾವಾಗಲೂ ಆ ತಪ್ಪು ಕಲ್ಪನೆ ಇರಬಾರ್ದು. ಅಂತಹ ತೊಂದರೆ ಏನಿದ್ರೂ ಕೂಡ ನೇರವಾಗಿ ವೈದ್ಯರಲ್ಲಿ ಬಂದು ತೋರಿಸಿ ಪರೀಕ್ಷೆ ಮಾಡಿಸಿ ಅದು gastric ಹೌದಾ ಅಲ್ವಾ ಅನ್ನೋದನ್ನು ಕನ್ಫರ್ಮ್ ಮಾಡೋದು ಒಳ್ಳೆಯದು. ಓಕೆ.